Hi ಸ್ನೇಹಿತರೆ, welcome back to BLHI YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಬೆಳ್ಳುಳ್ಳಿ ಬೆಲೆಗಳನ್ನು, ದಿನಾಂಕ 18 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಬೆಳ್ಳುಳ್ಳಿ ಬೆಲೆಗಳನ್ನು. ಚಿಂತಾಮಣಿ ಕೃಷಿ ಮಾರ್ಕೆಟಲ್ಲಿ ಬೆಳ್ಳುಳ್ಳಿ ನೋಡಿದರೆ ಕನಿಷ್ಠ ಬೆಲೆ 15,000, ಮ್ಯಾಕ್ಸಿಮಮ್ ಬೆಲೆ 20,000, ಮಧ್ಯಸ್ಥ ಬೆಲೆ 18,000 ರೇಟ್ ಎಂಬುದು ಇದೆ. ಇನ್ನು ನಾವು ಬಂಗಾರಪೇಟೆ ಕೃಷಿ ಮಾರ್ಕೆಟಲ್ಲಿ ಬೆಳ್ಳುಳ್ಳಿ ಕನಿಷ್ಠ ಬೆಲೆ, ಮಿನಿಮಮ್ ಬೆಲೆ 20,000, ಮ್ಯಾಕ್ಸಿಮಮ್ ಬೆಲೆ 25,000, ಮಧ್ಯಸ್ಥ ಬೆಲೆ 23,000 ಎಂಬುದು ರೇಟ್ ಎಂಬುದು ಇದೆ ಬೆಳ್ಳುಳ್ಳಿ ಬೆಲೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಬೆಳ್ಳುಳ್ಳಿ ಬೆಲೆಗಳು, ದಿನಾಂಕ 18 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.